ಎಲ್ರಿಗೂ ನಮಸ್ಕಾರ. ನನಗೆ ಸ್ವಲ್ಪ ನೆಗಡಿ ಆಗಿದೆ, ಸೊ ಏನಾದರೂ ಅಡಚಣೆ ಆದರೆ ದಯವಿಟ್ಟು ಕ್ಷಮಿಸಬೇಕು. ಸಮಾನತೆಯ ಸುಳಿಯಲ್ಲಿ ವೆಂಕಟರಾಜ ಪಾಲಸೆ. ಭರತಖಂಡದ ಒಂದು ಸಣ್ಣ ಹಳ್ಳಿ. ಹಳ್ಳಿಯ ಅಂಚಿನಲ್ಲಿ ಒಂದು ಸಣ್ಣ ಮನೆ. ಗುಡಿಸಲು ಒಂದೇನು ಹೇಳುವಂತಿರಲಿಲ್ಲ. ಆ ಮನೆಯ ಜೊತೆಗಾರನಾಗಿ ಬೇವಿನ ಮರವೊಂದು ಬೆಳೆದು ನಿಂತಿತ್ತು. ಆ ಮನೆಯಲ್ಲಿ ಇಬ್ಬರು ರೈತ ಯುವಕ ದಂಪತಿಗಳು ವಾಸವಾಗಿದ್ದರು. ಅವರು ಅತ್ಯಂತ ಪ್ರೇಮಜೀವಿಗಳಾಗಿದ್ದರು. ಹವಾಮಾನ ಅಷ್ಟೇನು ಚೆನ್ನಾಗಿರಲಿಲ್ಲ. ಮಳೆ ಬರುವಂತಾಗಿತ್ತು. ಮಳೆ ಬಂದೇ ತೀರುವುದೇನೋ ಎಂದು ಭೀತಿಗೊಂಡಿದ್ದ ಆ ರೈತ ಗಂಡ ಹೆಂಡಿರು ಮನೆಯ ಹೊರಗಡೆ ಬಂದು ಮುಗಿಲನ್ನು ನೋಡುತ್ತಾ ನಿಂತರು. ಹೆಂಡತಿ ಹೇಳಿದಳು, ಛಾವಣಿ ಏನೇನೂ ಸರಿಯಾಗಿಲ್ಲ, ಅಲ್ಲಿ ಅದೊಂದು ಹೆಂಚು ಒಡೆದು ಹೋಗಿದೆ, ಬಿದಿರು ಮುರಿದು ಹೋಗಿದೆ, ಮಳೆ ಬಿದ್ದರೆ ಮನೆಯೆಲ್ಲ ನೀರಾಗುತ್ತೆ. ಹೆಂಡತಿಯನ್ನು ಸಮಾಧಾನಪಡಿಸುವ ಧ್ವನಿಯಲ್ಲಿ ಗಂಡ ಹೇಳಿದ, ಅದನ್ನು ಸರಿ ಮಾಡೋಣ, ನೀನೇನು ಯೋಚನೆ ಮಾಡಬೇಡ. ಮಾರನೆಯ ದಿನ ಆ ತಾಲೂಕಿನ ಟವನಿನಲ್ಲಿ ಸಭೆಯೊಂದಿತ್ತು. ನಮ್ಮ ರೈತ ಯುವಕನೂ ಅಲ್ಲಿಗೆ ಈ ಹಳ್ಳಿಯ ಹಲವರೊಂದಿಗೆ ಹೋಗಬೇಕಾಗಿ ಬಂತು. ಹೆಂಡತಿಯನ್ನು ಬಿಟ್ಟು ಹೋಗುವುದು ಕೊಂಚ ಕಷ್ಟವಾಗಿಯೇ ತೋರಿತು. ಆತ ಹೊರಟಾಗ ಆಕೆ ಕಣ್ಣಂಚಿನಲ್ಲಿ ನೀರು ತುಳುಕಿಸಿದಳು. ಆದರೆ ಹಸಿರು ವಾಣಿಯಿಂದ ಅಲಂಕೃತವಾಗಿದ್ದ ಸಭಾ ಮಂಟಪವನ್ನು ಪ್ರವೇಶಿಸಿದಾಗ ರೈತ ಯುವಕ ಅದನ್ನು ಮರೆತು ಬಿಟ್ಟ. ಅಷ್ಟೇ ಅಲ್ಲ, ಸಮಾರಂಭದ ಕಾಲಕ್ಕೆ ಹಾಡಲ್ಪಟ್ಟ ಕಟ್ಟುವೆವು ನಾವು ಹೊಸ ನಾಡೊಂದನು ರಸದ ಬೀಡೊಂದನು ಎಂಬ ಹಾಡನ್ನು ಕೇಳಿದ ಬಳಿಕ ಮಡದಿಯ ಅಗಲಿಕೆಯನ್ನು ಮಾತ್ರವೇ ಅಲ್ಲ, ಸೋರುವ ಮನೆಯನ್ನು ಕೂಡ ಮರೆತುಬಿಟ್ಟ. ವಸತಿ ಸೌಕರ್ಯಗಳನ್ನು ಹೆಚ್ಚು ಹೆಚ್ಚಾಗಿ ಕಲ್ಪಿಸಿಕೊಡುವ ಬಗ್ಗೆ ಯೋಜನೆಯ ಅಂಗವಾಗಿ ಸೇರಿದ್ದ ಆ ತಾಲೂಕು ಸಭೆಯಲ್ಲಿ ಭಾಷಣಕಾರರು, ಅಧಿಕಾರಿಗಳು ನಿಮ್ಮ ತೊಂದರೆಗಳು ಇನ್ನೇನಾದರೂ ಇದ್ದರೆ ಬಂದು ಮಾತನಾಡಬಹುದು ಎಂದು ಸಭಿಕರನ್ನು ಆಹ್ವಾನಿಸಿದರು. ವೇದಿಕೆಗೆ ಕೊಂಚ ದೂರದಲ್ಲಿ ಕುಳಿತಿದ್ದ ನಮ್ಮ ಮುಕ್ತ ಮನಸ್ಸಿನ ಮುಗ್ಧ ರೈತ ಯುವಕ ತಾನು ಮಾತನಾಡಬೇಕಾಗಿದೆ ಎಂದು ಕೂಗಿದ. ಸಭಿಕರು, ಸಭಾಧ್ಯಕ್ಷರು ಎಲ್ಲರೂ ಚಕಿತರಾಗಿ ಆಗಬಹುದು ಎಂದು ಒಪ್ಪಿಗೆ ನೀಡಿದರು. ಬುದ್ಧಿವಂತ ರೈತ ಎಂದು ಒಬ್ಬರು ಸಹಬಾಷ್ಗಿರಿ ನೀಡಿದರು. ಇನ್ನೊಬ್ಬರು ಇವನಿಗೇನು ರೋಗವೋ ಇಂಥ ಸಭೆಯಲ್ಲಿ ಮಾತನಾಡಲು ಎಂದರು. ಇಂಥ ಸಭೆಯಲ್ಲಿ ಮಾತನಾಡುವುದು ರೈತನಿಗೆ ಪ್ರಯಾಸಕರವೇ ಆಗಿತ್ತು. ಅದರಲ್ಲೇನೂ ಸಂತೋಷವಿರಲಿಲ್ಲ. ಹೇಗೆ ಹೇಗೋ ವೇದಿಕೆಯನ್ನೇರಿದ ಯುವಕ, ನಾನೊಬ್ಬ ಬಡ ರೈತ, ನನಗೆ ಮಾತಾಡೋಕೆ ತಿಳಿಯೋಲ್ಲ, ಆದರೂ ಎಂದು ಆರಂಭಿಸಿದ.
ನಮ್ಮವರೊಬ್ಬರು ಇಂಥದರಲ್ಲಿ ಮಾತಾಡಬೇಕಾಗ್ತದೆ ಎಂದು ಸಭಿಕರಲ್ಲಿ ಗುಸುಗುಸು ಕೇಳಿಬಂತು. ರೈತನೊಬ್ಬ ಮಾತನಾಡುವುದು ಅಸಾಮಾನ್ಯವೇ ಆಗಿತ್ತು, ವಿಚಿತ್ರವೂ ಆಗಿತ್ತು. ಸೋಮಾರಿಯಂತೆ ಸಿಗರೇಟು ಎಳೆಯುತ್ತಾ ಬರೆಯುವ ಬೆಂಚ್ ಮೇಲೆಯೇ ಒರಗಿದ್ದ ನಗರದಿಂದ ಬಂದಿದ್ದ ಪತ್ರಿಕಾ ಪ್ರತಿನಿಧಿ ಎಚ್ಚರಾಗಿ ವೇದಿಕೆಯ ಕಡೆಗೆ ಕಣ್ಣು ಹೊರಳಿಸಿ, ಚುರುಕಾದ ಜಾಗೃತ ರೈತ ನಾಯಕ ಎಂದು ಪೇನಾಮೆಯನ್ನು ಓಡಿಸತೊಡಗಿದ. ನನಗೇನು ಈ ವಿಷಯಗಳು ಅಷ್ಟಾಗಿ ಚೆನ್ನಾಗಿ ತಿಳಿಯುವುದಿಲ್ಲ, ರೈತ ಯುವಕ ಮಾತನಾಡಲಾರಂಭಿಸಿದ. ಆದರೆ ಒಂದು ಮಾತು ಕೇಳಬೇಕಾಗಿದೆ. ನಮ್ಮ ಹಳ್ಳಿಲಿ ಹೆಂಚುಗಳಾಗಲಿ ಬಿದಿರುಗಳಾಗಲಿ ಇಲ್ಲ. ಯಾಕೆ? ದೂರದ ಪಟ್ಟಣದಲ್ಲಿವೆ. ಆದರೆ ಅವು ನಮ್ಮ ಕೈಗೆ ಎಟುಕವು. ಮಳೆಗಾಲ ಬಂದಿದೆ. ಈಗ ನಮ್ಮ ಜನಗಳಿಗೆ ಹಂಚು ಬಿದಿರು ಮುಂತಾದವು ಬೇಕಾಗಿದೆ. ಇಷ್ಟೇ ನಾನು ಹೇಳೋದು ಕೇಳೋದು ಎಂದು ಆತ ಬೆವರನ್ನು ಒರೆಸಿಕೊಳ್ಳುತ್ತಾ ಮಾತು ಮುಗಿಸುತ್ತಿದ್ದಂತೆಯೇ ಸಭೆಗೆ ಬಂದಿದ್ದ ರೈತರಿಂದಲೂ ಗ್ರಾಮಾಧಿಕಾರಿಗಳಿಂದಲೂ ಒಂದೇ ಸಮನೆ ಕರತಾಡನದ ಭಾರಿ ಶಬ್ದ ಕೇಳಿಸಿತು. ಭಾಷಣಕಾರರಲ್ಲೊಬ್ಬರು ಮೇಲೆದ್ದು, ನಾವು ನಮ್ಮ ಈ ರೈತ ಬಾಂಧವನನ್ನು ಅಭಿನಂದಿಸುತ್ತೇವೆ. ಇಂಥ ಮಹತ್ವದ ಸಭೆಯಲ್ಲಿ ರೈತನೂ ಭಾಗವಹಿಸಿ ಭಾಷಣ ಮಾಡಿದುದು ಹೆಮ್ಮೆಯ ಸಂಗತಿ. ಅಂತೆಯೇ ನಾವು ಮತ್ತೊಮ್ಮೆ ಅಭಿನಂದಿಸುತ್ತೇವೆ ಎಂದು ಹೇಳಿದರು. ಸಭಿಕರಿಂದ ಭೇಷ್ ಭೇಷ್ ಶಬಾಷ್ ಶಬಾಷ್ ಎಂದು ಕೂಗು ಬರುತ್ತಿತ್ತಲ್ಲದೆ, ಅವನಿಂದ ನಮ್ಮ ಭಾಗಕ್ಕೆ ತುಂಬಾ ಕೆಲಸಗಳಾಗುತ್ತವೆ, ಅವನು ನಮ್ಮ ಪ್ರತಿನಿಧಿ ಎಂದೆಲ್ಲ ಭಾವಿಸಿದರು. ಯುವಕ ರೈತ ಮರಳಿ ತನ್ನ ಸ್ಥಳದಲ್ಲಿ ಕುಳಿತ. ಜನ ಯಾಕೆ ಚಪ್ಪಾಳೆ ತಟ್ಟಿದರೆಂಬುದು ಅವನಿಗೆ ತಿಳಿಯಲಿಲ್ಲ. ಹೆಂಚು ಮತ್ತು ಬಿದಿರುಗಳ ವಿಷಯ ತನಗೆ ತುಂಬಾ ಮಹತ್ವದ್ದೆಂದೇ ಕಂಡಿತ್ತು. ಬೇರೆ ಭಾಷಣಕಾರರು ಒಮ್ಮೆಯೂ ಅದನ್ನು ತಪ್ಪಿಯೂ ಕೂಡ ಪ್ರಸ್ತಾಪಿಸಲಿಲ್ಲ. ರಾಷ್ಟ್ರಗೀತೆಯೊಂದಿಗೆ ಸಭೆ ಮುಕ್ತಾಯವಾಯಿತು. ಎಲ್ಲರೂ ಹೊರಟು ಹೋದರು. ಆದರೆ ಹೊರಗಡೆ ಕೆಂಪಗೆ ಎತ್ತರವಾಗಿರುವವರೊಬ್ಬರು ಮತ್ತು ಕಪ್ಪಗೆ ದಪ್ಪಗೆ ಇರುವವರೊಬ್ಬರು, ಹೀಗೆ ಯಾರೋ ಇಬ್ಬರು ಅಪರಿಚಿತರು ಇವನಿಗಾಗಿ ಕಾದುಕೊಂಡು ನಿಂತಿದ್ದರು. ದಯವಿಟ್ಟು ಇಲ್ಲವೆನ್ನಬೇಡಿ, ಅವರಲ್ಲಿ ಕೆಂಪಗಿನವನು ರೈತ ಯುವಕನಿಗೆ ಕೈ ಮುಗಿದು ವಿನಂತಿಸಿಕೊಂಡನು. ಜಿಲ್ಲಾ ಗ್ರಾಹಕರ ಸಹಕಾರಿ ಸಂಘವೊಂದನ್ನು ವ್ಯವಸ್ಥೆಗೊಳಿಸುತ್ತಿದ್ದೇವೆ. ಅದಕ್ಕಾಗಿ ಜಿಲ್ಲಾ ಸಮ್ಮೇಳನವೊಂದನ್ನು ಪಟ್ಟಣದಲ್ಲಿ ಕರೆದಿದ್ದೇವೆ. ಅದಕ್ಕೆ ನೀವು ಹಾಜರಿದ್ದರೆ ತುಂಬಾ ಚೆನ್ನಾಗಿರುತ್ತದೆ. ನೀವೊಂದು ಭಾಷಣ ಮಾಡಿದರೆ ಇನ್ನೂ ಚೆಂದ ಎಂದು ಹೇಳಿದರು. ರೈತ ಯುವಕನಿಗೆ ಮಾತನಾಡಲು ಅವಕಾಶ ಕೊಡದೆ ಕಪ್ಪಗಿನ ದಪ್ಪಗಿನ ಆಸಾಮಿ ಆರಂಭಿಸಿದ. ಇದೊಂದು ರಾಜಕೀಯ ಸಮ್ಮೇಳನ, ಮರೆಯಬೇಡಿ. ಪ್ರತ್ಯಕ್ಷ ರೈತರೊಬ್ಬರು ಇಂಥದರಲ್ಲಿ ಭಾಗವಹಿಸುವುದೆಂದರೆ ಸಾಮಾನ್ಯವೇ? ದಾಸ್ಯ ಭಾರತದಲ್ಲಿ ಇಂಥ ಸಂಗತಿಯೇ ನಡೆದಿದ್ದಿಲ್ಲ. ದಯವಿಟ್ಟು ಒಪ್ಪಿಕೊಳ್ಳಿ. ಪೇಪರಿನವರಿಗೆ ಇಂದೊಂದು ಹೊಸ ಸುದ್ದಿ ಆಗುತ್ತದೆ. ಈ ಸುದ್ದಿ ಪತ್ರಿಕೆಯಲ್ಲಿ ಬಂದರೆ ಎಷ್ಟು ಚೆನ್ನಾಗಿರುತ್ತದೆ. ಇದೊಂದು ಹೊಸ ಸಂಗತಿಯೇ ಎಂದು ಮೊದಲನೆಯವನು ಮಾತು ಮುಗಿಸಿದ.
ಈ ಇಬ್ಬರೂ ಸಹಕಾರಿ ಕಾರ್ಯಕರ್ತರೊಡನೆಯೇ ರೈತ ಯುವಕನು ಹೊರಡಬೇಕಾಯಿತು. ಈಗ ಬೇಕಾದಷ್ಟು ಪರಿಚಿತರಾಗಿದ್ದ ಆ ಇಬ್ಬರೂ ಅಪರಿಚಿತರು ರೈತನಿಗೆ ರಾತ್ರಿ ಹೋಟೆಲಿನಲ್ಲಿ ಊಟ ವಸತಿಗಳಿಗೆ ಏರ್ಪಾಡು ಮಾಡಿಕೊಟ್ಟರು. ಮಾರನೆಯ ದಿನ ಅವರ ಖರ್ಚಿನಲ್ಲೇ ಜಿಲ್ಲಾ ಪಟ್ಟಣಕ್ಕೆ ತೆರಳಿದ. ಗ್ರಾಹಕರ ಸಹಕಾರಿ ಸಂಘದಲ್ಲೂ ಕೂಡ ಹೆಂಚು ಮತ್ತು ಬಿದಿರಿನ ವಿಷಯವಾಗಿಯೇ ಮಾತನಾಡಬೇಕೆಂದು ರೈತ ಯೋಚಿಸಿದ. ಅದೇ ಸೂಕ್ತವೆಂದು ಕಂಡಿತು. ಯಾಕೆಂದರೆ ಮೊದಲನೆಯ ಸಭೆಯಲ್ಲಿ ತನ್ನ ಮಹತ್ವದ ವಿಷಯ ಯಾರ ಮನವರಿಕೆಗೂ ಬಾರದೇ ಹೋಗಿತ್ತು. ಸಭೆಯ ನಡವಳಿಕೆಗಳು ಹಿಂದಿನಂತೆಯೇ ಇದ್ದವು. ಅಧ್ಯಕ್ಷರು, ಭಾಷಣಕಾರರು, ಭಾಷಣಗಳು. ರೈತ ಮಾತನಾಡಬೇಕಾಗಿದ್ದ ಸಮಯಕ್ಕೆ ಸರಿಯಾಗಿ ಆ ಇಬ್ಬರೂ ಕೊಂಚ ಮೆತ್ತಗೆ ತಿವಿದು ಸನ್ನೆ ಮಾಡಿದರು. ರೈತ ವೇದಿಕೆಯ ಮೇಲೆ ಬಂದು ತನ್ನ ಹಳ್ಳಿಗೆ ಹೆಂಚು ಮತ್ತು ಬಿದಿರುಗಳು ಬರಬೇಕು ಎಂದು ಕಳಕಳಿಯಿಂದ ಕೇಳಿಕೊಂಡ. ಈಗಲೂ ಬೇಕಾದಷ್ಟು ಚಪ್ಪಾಳೆಗಳು ತಟ್ಟಲ್ಪಟ್ಟವು. ಆದರೆ ಹಿಂದಿನಂತೆಯೇ ಬೇರಾವ ಭಾಷಣಕಾರರು ಹೆಂಚು ಮತ್ತು ಬಿದಿರಿನ ವಿಷಯವನ್ನು ಪ್ರಸ್ತಾಪಿಸಲೇ ಇಲ್ಲ. ಸಭೆಯೇನೋ ಮುಗಿಯಿತು, ಆದರೆ ಎಂದು ಮೊದಲನೇ ಸಹಕಾರಿ ಸ್ನೇಹಿತ ಹೇಳತೊಡಗಿದ. ನೋಡಿ, ನೀವು ನಾನಾಗಿದ್ದರೆ ಈಗ ಊರಿಗೆ ಹೋಗುತ್ತಿದ್ದಿಲ್ಲ. ಬೀದಿ ಬೀದಿಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ಕಣ್ಸೆಳೆಯುವ ಭಿತ್ತಿ ಚಿತ್ರಗಳನ್ನು ನೀವು ನೋಡಲಿಲ್ಲವೇ? ಕಲಾವಿದರ ಸಮ್ಮೇಳನ ಒಂದಿದೆ. ಅಲ್ಲಿ ವಿಚಾರಶೀಲರಾದ ತುಂಬಾ ಜನರು ಸೇರುತ್ತಾರೆ. ಸಭಾಂಗಣವು ತುಂಬಾ ದೊಡ್ಡದಾಗಿದೆ. ಈ ಅವಕಾಶವನ್ನು ನೀವು ಕಳೆದುಕೊಳ್ಳುವುದೇ? ಆ ಸಭೆಗೆ ನಿಮ್ಮಂಥವರು ಅಗತ್ಯವಾಗಿ ಹೋಗಲೇಬೇಕು. ಆದರೆ ರೈತ ಊರಿಗೆ ಹಿಂತಿರುಗಲು ಕಾತರನಾಗಿದ್ದ. ಅದೇನೋ ಕಾರಣದಿಂದ ರೈಲು ಲೇಟಾಗಿ ರಾತ್ರಿಯಾದರೂ ಹೊರಡುವಂತಿರಲಿಲ್ಲ. ಪಟ್ಟಣದ ಬೀದಿಗಳನ್ನು, ರಂಜಕ ಜೀವನವನ್ನು ಕಂಡ ಅವನ ಮನಸ್ಸು ಚಲವಿಚಲಿತವಾಗಿತ್ತು. ಸಾರ್ವಜನಿಕ ಸಂಪರ್ಕ ಈಗ ಮನದ ಸಂಕೋಚವನ್ನು ಹೊಡೆದು ಹಾಕಿತ್ತು. ಕರತಾಡನಕ್ಕೆ ಕಾದಿರುವುದು ಕೂಡ ಕಾತುರದ ವಿಷಯವಾಗಿತ್ತವನಿಗೆ. ಅದನ್ನು ಕೇಳುವುದೇ ಒಂದು ಮೋಜೆನಿಸಿತು. ಕಲಾವಿದರ ಸಮ್ಮೇಳನಕ್ಕೆ ನಗರದ ಸುಂದರಿಯರೆಲ್ಲ ತಮ್ಮ ಸೊಬಗಿನ ಸೀರೆಗಳನ್ನುಟ್ಟುಕೊಂಡು ಬಂದಿದ್ದರು. ಚಿತ್ರ ವಿಚಿತ್ರ ವೇಷದ ಕಲಾವಿದರು, ಕಲಾಭಿಮಾನಿಗಳೂ ಆಗಮಿಸಿದ್ದರು. ಕಲಾವಿದರ ಸಮ್ಮೇಳನದಲ್ಲಿ ರೈತನಿಗೇನು ಕೆಲಸ? ಆದರೂ ಕಷ್ಟದಿಂದ ಮಾತನಾಡಲು ಅವಕಾಶ ದೊರೆಯಿತು. ಕಲಾವಿದರು ಬರೆದಿದ್ದ ದೇಶದ ರಾಜಕೀಯ ನಾಯಕರ ದೊಡ್ಡ ದೊಡ್ಡ ಚಿತ್ರಪಟಗಳು ಸಮ್ಮೇಳನದ ಮಂಟಪದಲ್ಲಿ ತೂಗು ಹಾಕಲ್ಪಟ್ಟಿದ್ದವು. ವ್ಯವಸ್ಥೆಗೊಳಿಸಿದ್ದ ಮುಖ್ಯ ಕಲಾವಿದನೇನೋ ನಿಜವಾದ ಕಲಾವಿದನಾಗಿದ್ದಿಲ್ಲ, ನಕಲಿ ಕಲಾವಿದನಾಗಿದ್ದ, ಪ್ರದರ್ಶನ ಪ್ರಿಯನಾಗಿದ್ದ. ರೈತನೊಬ್ಬ ಮಾತನಾಡುವುದು ನಮಗೊಂದು ಅಭಿಮಾನದ ಸಂಗತಿ ಎಂದು ಪ್ರಚಾರ ಮಾಡಿದ್ದ. ಆದರೆ ರೈತ ಅಲ್ಲೂ ಹೆಂಚು ಮತ್ತು ಬಿದಿರಿನ ವಿಷಯವನ್ನಾಗಿಯೇ ಮಾತನಾಡಿದ. ಈ ಸಲವೂ ಯಾರ ಗಮನವನ್ನು ಸೆಳೆಯದೇ ಹೋದ.
ಕಲೆಗೆ ಬಡ ರೈತರು ಹೊರತಾಗಿರಬಾರದು ಎಂದು ಕಲಾವಿದ ಕಲಿಸಿಕೊಟ್ಟ ಮಾತಿಗೆ ಅವರ ಮನೆಗಳು ಕೂಡ ಎಂದು ಸೇರಿಸಿ ಮುಗಿಸಿದ. ಆಗ ಬೇಕಾದಷ್ಟು ಚಪ್ಪಾಳೆಗಳು ಕೇಳಿದ್ದವು. ಕಲಾವಿದರು ರೈತನ ಚಿತ್ರವನ್ನು ಬರೆದರು. ಅಷ್ಟೇ ಅಲ್ಲ, ಮುಖ್ಯ ಕಲಾವಿದನು ರೈತ ಹೇಗೆ ಮಾತನಾಡಬೇಕೆಂಬುದನ್ನೂ ಹೇಳಿಕೊಟ್ಟ. ಬಡ ರೈತ ಅನ್ನಬೇಡ, ಚಿಕ್ಕ ಹಿಡುವಳಿದಾರ ಎನ್ನಬೇಕು ಎಂದು ತಿಳಿಸಿದ. ಈಗ ರೈತನ ವೇಷಭೂಷಣಗಳು ಬದಲಾಗಿದ್ದವು. ಅವನ ಮೈ ಮೇಲೆ ಲಕ್ಷಣವಾದ ಖಾದಿ ಬಟ್ಟೆಗಳು ಬಂದಿದ್ದವು. ಗಾಂಧಿ, ನೆಹರು ಎಂಬ ಪದಗಳು ಬಾಯಲ್ಲಿ ಬರುತ್ತಿದ್ದವು. ಮುಂದೆರಡು ದಿನಗಳಲ್ಲಿ ಅಲ್ಲಿಯೇ ಸರ್ಕಾರದ ವಾರ್ತಾ ಶಾಖೆಯವರಿಂದ ಏರ್ಪಡಿಸಲ್ಪಟ್ಟ ಶೈಕ್ಷಣಿಕ ಚಿತ್ರ ಪ್ರದರ್ಶನದ ಕಾಲಕ್ಕೆ ರೈತನು ಇರಬೇಕೆಂಬುದು ಕಲಾವಿದರು, ಸಹಕಾರಿ ಸ್ನೇಹಿತರು ಆಶಯ ವ್ಯಕ್ತಪಡಿಸಿದರು. ಯಾಕೆಂದರೆ ಅಂಥ ಪ್ರದರ್ಶನಗಳು ಅಜ್ಞರಿಗಾಗಿಯೇ ಇದ್ದವು. ಇಲ್ಲ, ಇನ್ನೂ ನಿಲ್ಲೋದಿಲ್ಲ, ನನ್ನ ಹೆಂಡತಿ ಕಾದಿರ್ತಾಳೆ, ಮಳೆ ಬರ್ತಾ ಇದೆ, ಮಳೆ ಬರೋ ಹಾಗಿದೆ, ಮನೆ ಸೋರ್ತಾ ಇದೆ, ಹೋಗಬೇಕು ಎಂದ. ಇಲ್ಲ, ಹವಾಮಾನ ಚೆನ್ನಾಗೇ ಇದೆ, ಮಳೆ ಬೀಳುವುದಿಲ್ಲ, ಇದೊಂದು ದಯವಿಟ್ಟು ನಡೆಸಿಕೊಡ್ಲೇಬೇಕು ಎಂದು ಆಗ್ರಹಿಸಿದರು. ಅಲ್ಲೂ ಹೆಂಚು ಬಿದಿರುಗಳ ವಿಷಯವಾಗಿಯೇ ಮಾತನಾಡಿದ. ಹೀಗೆ ಆತ ಇನ್ನೂ ಅನೇಕ ಸಭೆ ಸಮ್ಮೇಳನಗಳಲ್ಲಿ ಭಾಗವಹಿಸಿದ, ಅನೇಕ ಸಮಿತಿಗಳ ಗೌರವ ಸದಸ್ಯನಾದ, ಪ್ರದರ್ಶನಗಳ ಸಂಚಾಲಕ ಮಂಡಳಿಗೆ ಸೇರಿಸಲ್ಪಟ್ಟ, ಜೋಡೆತ್ತಿನ ಕಾರ್ಯಕರ್ತರ ಸಂಪರ್ಕ ಬೆಳೆದಂತೆ ಅವರ ಹಾಗೆಯೇ ಮುಗುಳು ನಗೆ ನಗುವುದನ್ನು ಕಲಿತ. ಮಾತಿನ ರೀತಿಯೂ ಸುಧಾರಿಸಿತು. ರೈತರೇ ದೇಶದ ಬೆನ್ನು ಮೂಳೆ ಎಂಬ ಹೊಸ ವಾಕ್ಯವನ್ನು ಕಲಿತಿದ್ದ. ಬಿಡುವಿಲ್ಲದ ಕಾರ್ಯಕ್ರಮಗಳು ಅವನಿಗೆ ಕಾದಿರುತ್ತಿದ್ದವು. ಹೆಂಚು ಮತ್ತು ಬಿದಿರಿನ ವಿಷಯವನ್ನು ಎಲ್ಲಿ ಹೋದರೂ ಪ್ರಸ್ತಾಪಿಸದೇ ಇರುತ್ತಿರಲಿಲ್ಲ. ಕೆಲ ದಿನ ಕಳೆದ ಬಳಿಕ ಒಂದು ದಿನ ಈ ರೈತ ರಾಜಧಾನಿಯ ಕಡೆಗೆ ಹೊರಟಿದ್ದ ರೈಲಿನ ಮೂರನೇ ಡಬ್ಬಿಯಲ್ಲಿ ಕಂಡ. ರಾಜಧಾನಿಯಲ್ಲಿ ನಡೆಯಲಿರುವ ಜ್ಯೋತಿಷಿಗಳ ಪರಿಷತ್ತಿನಲ್ಲಿ ಭಾಗವಹಿಸಲೇಬೇಕೆಂದು ಈ ಸಂಗಾತಿಗಳೆಲ್ಲ ಬಲವಂತಪಡಿಸಿ ಬೀಳ್ಕೊಟ್ಟಿದ್ದರು. ರೈಲಿನ ಗಾಲಿಗಳ ಸದ್ದು ಅವನಿಗೆ ಮುಂದಿನ ಸಭಿಕರ ಕರತಾಡನದಂತೆ ಕೇಳತೊಡಗಿತ್ತು. ಕಕ್ಕಸದಲ್ಲಿದ್ದ ವಾಷಿಂಗ್ ಬೇಸಿನ್ನಲ್ಲಿ ಮುಖ ತೊಳೆದುಕೊಂಡು ಒಂದೆರಡು ಸಲ ಮುಖವನ್ನು ನೋಡಿಕೊಂಡಿದ್ದ. ದೇಶದ ಜ್ಯೋತಿಷಿಗಳ ಪರಿಷತ್ತಿನಲ್ಲಿ ಭಾಗವಹಿಸುವುದು ಅತ್ಯಂತ ದೊಡ್ಡ ವಿಷಯವಾಗಿತ್ತು. ರೈತ ಕೂಡ ಈಗ ಇದಕ್ಕೆ ತಕ್ಕಂತೆ ಪರಿವರ್ತಿಸಿದ. ಅವನ ಬಳಿಯಲ್ಲಿ ಈಗ ಸೂಟ್ ಕೇಸಿತ್ತು, ಕಂಬಳಿ ಕೋರಿ ಹೋಗಿ ಬೆಡಿಂಗ್ ಬಂದಿತ್ತು, ಇಂಗ್ರೇಜಿ ಭಾಷೆಯಲ್ಲಿದ್ದ ರೈಲ್ವೆ ವೇಳಾಪತ್ರಿಕೆ ಕೂಡ ಬಳಿಯಲ್ಲಿರುತ್ತಿತ್ತು. ಪ್ರಯಾಣದ ವೆಚ್ಚ, ತಿಂಡಿ, ತೀರ್ಥ ಇವನ್ನೆಲ್ಲ ಯಾರೋ ನೋಡಿಕೊಳ್ಳುತ್ತಿದ್ದರು. ಭಾಷಣದ ರೀತಿಯಂತೂ ತುಂಬಾ ಸುಧಾರಿಸಿತ್ತು.
ರೈತರ ಪ್ರಜಾರಾಜ್ಯ ಸ್ಥಾಪನೆಯಾಗಲಿ ಎಂದು ಘೋಷಿಸುತ್ತಿದ್ದ. ಅದಕ್ಕೂ ಮೊದಲು ಹೆಂಚು ಮತ್ತು ಬಿದಿರಿನ ವಿಷಯ ಮಾತನಾಡುತ್ತಿದ್ದ. ಕೊನೆಗೆ ಚಿಕ್ಕ ಹಿಡುವಳಿದಾರನೊಬ್ಬನಿಗೆ ಮಾತನಾಡಲು ಅವಕಾಶ ಕೊಟ್ಟಿದ್ದಕ್ಕಾಗಿ ಕೃತಜ್ಞತೆಗಳನ್ನು ಅರ್ಪಿಸಲು ಮರೆಯುತ್ತಿರಲಿಲ್ಲ. ಯಶಸ್ಸಿನ ಮೇಲೆ ಯಶಸ್ಸು ದೊರೆತುದರಿಂದ ರೈತ ಯುವಕ ಹೆಚ್ಚು ಚುರುಕೂ ಆಗಿದ್ದ. ಖಾದಿ ವೇಷದಿಂದಾಗಿ ಎಲ್ಲೂ ಯಾವ ಪ್ರವೇಶ ನಿರ್ಬಂಧವೂ ಇರಲಿಲ್ಲ. ತನ್ನ ವ್ಯಕ್ತಿತ್ವ ಸಭೆ ಸಮ್ಮೇಳನಗಳಲ್ಲಿ ಹೆಚ್ಚು ಒಡೆದು ಕಾಣುವಂತೆ ಜಾಗರೂಕತೆ ವಹಿಸುತ್ತಿದ್ದ. ಈಗ ಓರಣವಾಗಿ ತಲೆ ಬಾಚಿಕೊಳ್ಳುತ್ತಿದ್ದ. ಬೈತಲೆಯ ಗೆರೆ ಯಾವಾಗಲೂ ಸ್ಪಷ್ಟವಾಗಿ ಕಾಣುವಂತೆ ಎಚ್ಚರ ವಹಿಸುತ್ತಿದ್ದ. ಮುಖದ ಬಣ್ಣವಂತೂ ಸಂಪೂರ್ಣವಾಗಿ ಬದಲಾಯಿಸಿ ಹೋಗಿತ್ತು. ಹಳೆಯ ಒರಟುತನ ಉಳಿದಿರಲಿಲ್ಲ. ಒಂದು ಬಗೆಯ ನಾಜೂಕತೆಯ ಕಳೆ ಬಂದಿತ್ತು. ಕೈಗಳಂತೂ ಬಿರುಸಾಗಿರದೆ ಮೆತ್ತಗೆ ತುಂಬಿಕೊಂಡಿದ್ದವು. ಪತ್ರಿಕಾ ಪ್ರತಿನಿಧಿಗಳಂತೂ ತುಂಬಾ ಪರಿಚಿತರಾಗಿದ್ದರು. ಅಧಿಕಾರಿಗಳ ಕಾರುಗಳ ಡ್ರೈವರ್ಗಳು ಕಂಡಾಗಲೆಲ್ಲ ಸಲಾಂ ಹೇಳುತ್ತಿದ್ದರು. ಊಟ ಉಪಚಾರದಲ್ಲಂತೂ ಆಹಾ ಬೇಕಾದಷ್ಟು ಬದಲಾವಣೆಗಳಾಗಿತ್ತು. ರಾಜಧಾನಿಗೆ ತಲುಪುವುದು 2 ದಿನಗಳ ಪ್ರಯಾಣವಾಗಿತ್ತು. ರೈಲ್ವೆ ಕಂಪಾರ್ಟ್ಮೆಂಟುಗಳಲ್ಲೂ ಕೆಲವು ಸಣ್ಣ ಪುಟ್ಟ ಭಾಷಣಗಳನ್ನು ಕೊಟ್ಟಾಗಿತ್ತು. ಆದರೆ ರಾತ್ರಿ ಸುಸ್ತಾಗಿ ನಿದ್ರೆ ಹೋಗಿದ್ದ. ಅನೇಕ ಸಭೆಗಳ ಕನಸು ಕಾಣುತ್ತಿದ್ದ. ರಾತ್ರಿಯಲ್ಲಿ ಒಮ್ಮೆ ಅವನಿಗೆ ಎಚ್ಚರವಾಗಿತ್ತು. ಅದು ಇದ್ದಕ್ಕಿದ್ದ ಹಾಗೆ ಪಟಪಟ ಎಂದು ಬಂದ ಮಳೆಯ ಹನಿಗಳು ನುಸುಳಿಕೊಂಡು ಅವನ ಮುಖದ ಮೇಲೆ ಬಿದ್ದಾಗ. ಆಗ ತನ್ನ ಮನೆ ಸೋರುವುದು ನೆನಪಾಗಿತ್ತಾದರೂ ನಿದ್ದೆಯ ಗುಂಗು ಅದನ್ನು ಮರೆ ಮಾಡಿತ್ತು. ರೈಲು ರಾಜಧಾನಿಯನ್ನು ಸಾಯಂಕಾಲ ಸೇರಿತ್ತು. ವಿದ್ಯುತ್ ದೀಪದಿಂದ ಥಳಥಳಿಸುವ ವಿಸ್ತಾರವಾದ ನಗರವನ್ನು ಕಂಡು ಈ ಸಭೆ ಹಿಂದಿನ ಎಲ್ಲ ಸಭೆಗಳಿಗಿಂತಲೂ ಮಹತ್ವದ್ದಿರಲೇಬೇಕೆಂದು ಊಹಿಸಿದ. ಅಂತಹ ಸಭೆ ಇಲ್ಲಿ ಸೇರದೆ ಇನ್ನೆಲ್ಲಿ ಸೇರಿತು? ಯಾರೋ ಸ್ಟೇಷನ್ನಲ್ಲಿ ಅವನಿಗಾಗಿ ಕಾದುಕೊಂಡಿದ್ದರು. ಅದಾರೋ ತಮ್ಮ ಕಾರಿನಲ್ಲಿ ಕೂರಿಸಿಕೊಂಡರು. ಅವರೂ ಮುಗುಳ್ನಗೆಯ ಸ್ವಾಗತ ಬಯಸಿದರು. ನಗರದ ಹೊರವಲಯದಲ್ಲಿದ್ದ ಪ್ರಶಾಂತವಾದ ಭವನದ ಬಳಿ ಕಾರು ನಿಂತಿತು. ರೈತನಿಗೆ ಒಳಗೆ ಆದರೋಪಚಾರಗಳೆಲ್ಲ ಆದವು. ಆಮೇಲೆ ಮಹಡಿಯ ಮೇಲೆ ತೆರಳಿದ. ಮಹಡಿ ವಿಸ್ತಾರವಾಗಿತ್ತು. ಕೋಟಿ ಕೋಟಿ ನಕ್ಷತ್ರಗಳು ಆಕಾಶದಲ್ಲಿ ಮಿನುಗುವ ನೋಟ ಅಲ್ಲಿ ರಮ್ಯವಾಗಿ ಕಾಣುತ್ತಿತ್ತು. ಸಭಿಕರ ಗಲಾಟೆ ಇರಲಿಲ್ಲ. ಸಭಾಧ್ಯಕ್ಷರ ಮೇಜಿನ ಮೇಲೆ ಮಾತ್ರ ತಿಳಿ ನೀಲಿ ವರ್ಣದ ಬೆಳಕಿನ ಹೊರತು ಇನ್ನೆಲ್ಲೂ ಬೆಳಕಿರಲಿಲ್ಲ. ಅಲ್ಲಲ್ಲಿ ಅಚ್ಚುಕಟ್ಟಾಗಿ ಹಾಕಿದ್ದ ಆಸನಗಳಲ್ಲಿ ದೇಶದ ಜ್ಯೋತಿಷಿಗಳೆಲ್ಲ ಆಸೀನರಾಗಿದ್ದರು. ಅವರಲ್ಲೊಬ್ಬರು ಎದ್ದು ಪ್ರತಿನಿಧಿಗಳನ್ನೆಲ್ಲ ಸ್ವಾಗತಿಸಿ ಭಾಷಣ ಮಾಡಿದ ನಂತರ, ಯಾರು ಮಾತನಾಡುವವರು ಬರಬೇಕು ಎಂದು ಭಿನ್ನಯಿಸಿಕೊಂಡರು. ನಾನು ಮಾತನಾಡಬೇಕಾಗಿದೆ ಎಂದು ರೈತ ಮುಂದೆ ಬಂದ. ಯಾರು ಎಂತ ಎಂದು ಯಾರೂ ವಿಚಾರಿಸಲಿಲ್ಲ. ಭಾಷಣವನ್ನು ಆರಂಭಿಸಿದ.
ನಾವು ರೈತರು ಅಲ್ಲ, ಹಿಡುವಳಿದಾರರು. ನಮ್ಮ ಕೊರತೆಗಳು ಬೇಕಾದಷ್ಟಿವೆ. ಇಂಥ ಬಿಸಿಲು ಮಚ್ಚೆಯ ಮನೆ ಮೇಲೆ ನಿಂತುಕೊಂಡು ಹೆಂಚು ಬಿದಿರುಗಳ ವಿಷಯ ಮಾತನಾಡುವುದು ಸರಿಯಾಗಲಿಕ್ಕಿಲ್ಲ. ಆದರೂ ನಾನು ಹೇಳುತ್ತೇನೆ, ಹಳ್ಳಿಗಾಡಿಗೆ ಹೆಂಚು ಬಿದಿರುಗಳು ಅಗತ್ಯವಾಗಿವೆ. ಕೂಡಲೇ ಅವುಗಳ ಸರಬರಾಜಾಗಬೇಕು. ಕರತಾಡನದ ಸದ್ದು ಬರಲಿಲ್ಲ. ರೈತನಿಗೆ ನಿರಾಶೆಯಾಯಿತು, ನಿರುತ್ಸಾಹಿಯಾದ. ಸ್ವಾಮಿ, ಇದು ಜ್ಯೋತಿಷಿಗಳ ಸಭೆ ಎಂದು ಪ್ರತಿನಿಧಿಗಳೊಬ್ಬರು ಮೆತ್ತಗೆ ಕೂಗಿದರು. ನಾನು ದೇಶದ ಬೆನ್ನುಮೂಳೆ, ರೈತ, ಚಿಕ್ಕ ಹಿಡುವಳಿದಾರ ಎಂದು ಪ್ರತಿಯಾಗಿ ರೈತ ಆರ್ಭಟಿಸಿದ. ಓಹೋಹೋ, ಹೀಗೋ, ಹಾಗಾದರೆ ಈಚೆ ಬನ್ನಿ, ನಿಮ್ಮ ಕೈ ನೋಡೋಣ ಎಂದರು ಇನ್ನೊಬ್ಬರು. ಮಂದ ಬೆಳಕಿನಲ್ಲಿ ಆತನ ಮೆತ್ತಗಿನ ಕೈ ಕಾಣುತ್ತಿತ್ತು. ಹಿಂದಿನ ಶ್ರಮದ ಕಾಠಿಣ್ಯತೆ ಅದರಲ್ಲಿರಲಿಲ್ಲ. ಕೈ ಶುಭ್ರವಾಗಿದ್ದವು. ಸ್ವಾಮಿ, ನೀವು ಇಲ್ಲಿಂದ ಹೊರಡಬಹುದು ಎಂದು ಜ್ಯೋತಿಷಿಗಳು ಅನಂತ ಕೋಟಿ ನಕ್ಷತ್ರಗಳು ಸುರಿಸುತ್ತಿದ್ದ ತಂಗಿರಣಗಳ ದೃಷ್ಟಿಯಲ್ಲಿ ಆತನನ್ನು ತಳ್ಳಿದರು. ಸಣ್ಣ ಹಳ್ಳಿಯ ಅಂಚಿನಲ್ಲಿ ಒಂದು ಸಣ್ಣ ಮನೆ. ಗುಡಿಸಲು ಎಂದೇನೋ ಹೇಳುವಂತಿರಲಿಲ್ಲ. ಆ ಮನೆಯ ಜೊತೆಗಾರನಾಗಿ ಬೇವಿನ ಮರವೊಂದು ಬೆಳೆದು ನಿಂತಿತ್ತು. ಗಾಳಿ ಮಳೆಗಳು ಆ ಮನೆಯ ಛಾವಣಿಯನ್ನು ಛಿದ್ರ ಛಿದ್ರವಾಗಿ ಹಾಳು ಮಾಡಿದ್ದವು. ದೀರ್ಘಕಾಲದ ನಿರೀಕ್ಷಣೆಯಿಂದ ಲವಲವಿಕೆಯನ್ನು ಕಳೆದುಕೊಂಡಿದ್ದ ರೈತನ ಹೆಂಡತಿ ವೃದ್ಧಳಾದಂತೆ ಗೋಚರಿಸುತ್ತಾ ಬಾಗಿಲ ಬಳಿಯಲ್ಲಿ ಕಾದುಕೊಂಡು ನಿಂತಿದ್ದಳು. ಕೊನೆಗೊಮ್ಮೆ ಆತ ಕಾಣಿಸಿದ್ದ. ಆದರೆ ಮೊದಲಿನಂತಿರಲಿಲ್ಲ. ತಲೆಯನ್ನು ಓರಣವಾಗಿ ಬಾಚಿದ್ದ. ಕೈಯಲ್ಲಿ ಸೂಟ್ಕೇಸಿತ್ತು, ಕಂಕುಳಲ್ಲಿ ಟೈಮ್ ಟೇಬಲ್. ರೈತನ ಹೆಂಡತಿ ಒಂದೇ ಕ್ಷಣಕ್ಕೆ ಅವನ ಬಳಿ ಧಾವಿಸಿದಳು. ರೈತ ಅವಳನ್ನು ಏನೆಂದೂ ಮಾತನಾಡಿಸಲಿಲ್ಲ. ಆದರೆ ಹೆಮ್ಮೆಯಿಂದ ಹೇಳಿದ, ನಾವು ಚಿಕ್ಕ ಹಿಡುವಳಿದಾರರು, ನಾವು ಚಿಕ್ಕ ಹಿಡುವಳಿದಾರರು. 1958.